ಸಿಕ್ಸ್ ಎಲ್ಲ ಹೇಳ್ಬೇಡಿ ಸರ್. ಏನೋ ಒಂದ್ಸಲ ಹೇಳಿದ್ರು ಓಕೆ, ಪದೇ ಪದೇ ಅದನ್ನೇ ಹೇಳ್ತಾ ಇದ್ರೆ.
ಪ್ರತಾಪ್.
ಪ್ರತಾಪ್.
ಲೀಡರ್ ಅಂತ ಬಂದಿದ ತಕ್ಷಣ ಕಮಾಂಡೋ ಆಗ್ಬಿಡ್ತಾನೆ.
ಒಂದು ಕ್ಯಾಪ್ಟನ್ ಆದ್ರೆ ಅದು ಸರಿ ಬರಲ್ಲ ಅಂತ ನನಗೆ ಅನ್ಸುತ್ತೆ.
ನೀನ್ ತುಂಬಾ ಸ್ಟ್ರಿಕ್ಟ್ ಆಗ್ಬಿಡ್ತೀಯ.
ಅವ್ರ ಮೂಡ್ ಪ್ರಕಾರ ಮಾತಾಡ್ತಾರೆ.
ಯಾರು ಕ್ಯಾಪ್ಟನ್ ಆಗಬಾರದು ಎಂದು ತಿಳಿಸಿ.
ಬಿಗ್ ಬಾಸ್ ಮನೆಯಲ್ಲಿ ಪ್ರತಾಪ್ಗೆ ಬಿಗ್ ಬಾಸ್ ಏನೋ ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಕೊಡ್ತಿರ್ಬೋದು, ಡ್ರೋನ್ ಕಳಿಸಿರ್ಬೋದು. ಆದರೆ ಬಿಗ್ ಬಾಸ್ ಮನೆಯೊಳಗಿರೋರು ಪ್ರತಾಪ್ಗೆ ಶಾಕ್ ಮೇಲೆ ಶಾಕ್ ಕೊಡ್ತಿದ್ದಾರೆ. ಯಾಕಂದರೆ ಕ್ಯಾಪ್ಟನ್ ಯಾರಾಗಬೇಕು ಅಂತ ಮೂರು ಜನರಿಗೆ ವೋಟ್ ಸಿಕ್ಕಿತ್ತು. ಇದರಲ್ಲಿ ಸಂಗೀತ ಅವ್ರ ತಂದೆ ಪ್ರತಾಪ್ಗೆ ವೋಟ್ ಮಾಡಿದ್ರು. ಹಾಗಾಗಿ ಪ್ರತಾಪ್, ಸಂಗೀತ, ತನಿಷಾ ಕ್ಯಾಪ್ಟನ್ಸಿ ಓಟದಲ್ಲಿ ನಿಂತಿದ್ದಾಗ ಎಲ್ಲರೂ ಕೂಡ ಪ್ರತಾಪ್ ಕ್ಯಾಪ್ಟನ್ ಆಗಬಾರ್ದು ಅಂತ ಹೇಳ್ತಾ ಬಂದರು. ಅಂದರೆ ಬಿಗ್ ಬಾಸ್ ಮನೆ ಒಳಗೆ ಅವ್ರ ಜೊತೆಗೇನೆ ಇಪ್ಪತ್ನಾಲ್ಕು ಗಂಟೆ ಇರೋರಿಗೆ ಪ್ರತಾಪ್ ಬಗ್ಗೆ ಇರುವಂಥ ಒಪಿನಿಯನ್ನೇ ಬೇರೆ. ಅದೇ ಬಿಗ್ ಬಾಸ್ ಮನೆಯ ಹೊರಗೆ ದಿನದಲ್ಲಿ ಒಂದು ಗಂಟೆ ಅವ್ರ ಎಪಿಸೋಡನ್ನು ನೋಡೋರಿಗೆ ಪ್ರತಾಪ್ ಬಗ್ಗೆ ಸಿಕ್ಕಾಪಟ್ಟೆ ಲವ್ವು ಇಷ್ಟ ಆಗಿದೆ. ಸೊ ಹೀಗಿರುವಾಗ ಪ್ರತಾಪ್ ಕ್ಯಾಪ್ಟನ್ ಆಗ್ತಾರೋ ಇಲ್ವೋ ಅನ್ನೋ ಕ್ಯೂರಿಯಾಸಿಟಿ ಕೂಡ ಹೆಚ್ಚುತ್ತಾ ಇದೆ. ಯಾಕಂದರೆ ಪ್ರತಾಪ್ ಸಿಕ್ಕಿರೋದು ಒಂದೋ ಎರಡೋ ಓಟು, ಆದರೆ ತನಿಷಾಗೆ ಜಾಸ್ತಿ ಓಟ್ ಸಿಕ್ಕಿದೆ, ಸಂಗೀತಾಗೆ ಕಡಿಮೆ ಓಟ್ಗಳು ಸಿಕ್ಕಿದ್ದಾವೆ. ಸೊ ಇಲ್ಲಿ ಕ್ಯಾಪ್ಟನ್ ಆಗೋದು ಯಾರು ಅನ್ನೋ ಕುತೂಹಲದಲ್ಲಿ ಪ್ರತಾಪ್ ಮಾತ್ರ ಲೈಟಾಗಿ ಕೋಪ ಮಾಡ್ಕೋತಾರೆ ಸಿರಿ ಅವ್ರ ಮೇಲೆ. ನನ್ನನ್ನು ಮೂಡಿ ಅನ್ನೋ ಥರ ಅಥವಾ ಮೂಡ್ ಸ್ವಿಂಗ್ಸ್ ಇದೆ ಅನ್ನೋ ಥರ ಹೇಳೋಕೆ ಹೋಗಬೇಡಿ ಅಂತೇಳಿ ಎಲ್ಲರೂ ಕೂಡ ಪ್ರತಾಪ್ ಅವ್ರ ಬಗ್ಗೆನೇ ಹೇಳ್ತಾರೆ. ಯಾರು ಕೂಡ ಪ್ರತಾಪನ್ನ ಬಿಟ್ಟು ಬೇರೆ ವ್ಯಕ್ತಿನ ಟಾರ್ಗೆಟ್ ಮಾಡೋದಿಲ್ಲ. ಇದು ಹೊರಗಡೆ ಇರೋರಿಗೆ ಪ್ರತಾಪ್ನ ಎಲ್ಲರೂ ಟಾರ್ಗೆಟ್ ಮಾಡ್ತಾರೆ ಅಂತ ಅನಿಸುತ್ತೆ ಸಹಜವಾಗಿ. ಇನ್ನು ಒಳಗಿರೋರ್ಗಂತೂ ಪ್ರತಾಪ್ ಏನು ಅಂತ ಪಕ್ಕದಿಂದ ಒಂದು ಇಂಚು ಎರಡು ಇಂಚು ಪಕ್ಕದಲ್ಲಿ ಕೂತ್ಕೊಂಡು ನೋಡ್ತಾ ಇರ್ತಾರೆ, ದಿನ ಇಡೀ ಗಮನಿಸ್ತಾ ಇರ್ತಾರೆ. ಅವ್ರಿಗೆ ಪ್ರತಾಪ್ ಏನು ಅಂತ ಗೊತ್ತಿರ್ಬೋದು, ಬಹುಶಃ ಅದಕ್ಕೆ ಅವ್ರು ನಾಮಿನೇಟ್ ಮಾಡ್ತಾ ಇರ್ಬೋದು. ಹೀಗಾಗಿ ಪ್ರತಾಪ್ ಈ ಬಾರಿ ಕ್ಯಾಪ್ಟನ್ ಆಗೋದು ಡೌಟ್ ಅಂತ ಅನ್ನಿಸ್ತಾ ಇದೆ. ತನಿಷಾಗೋ ಸಂಗೀತಾಗೋ ಸಿಗುವಂಥ ಸಾಧ್ಯತೆ ಇದೆ.